ನಮಸ್ಕಾರ ವೀಕ್ಷಕರೇ, ತಾವೆಲ್ಲರೂ ಒಳ್ಳೆ ಪ್ರಾಫಿಟ್ ಮಾಡ್ತಾ ಇದ್ದೀರಿ ಅಂದ್ಕೊಂಡಿದ್ದೇನೆ. ಇವತ್ತಿನ ವಿಷಯ ಎಲ್ಲರಿಗೂ ಗೊತ್ತೇ ಇದೆ, ತಮ್ಮನಲ್ಲಿ ತಾವೆಲ್ಲರೂ ಆಲ್ರೆಡಿ ನೋಡಿದ್ದೀರಿ. ಇಂಟ್ರಾಡೇ ಮಾಡೋದು ಉತ್ತಮವಾ ಅಥವಾ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದು ಉತ್ತಮವಾ ಅಂತ. ನೋಡಿ, ಇದು ಇಂಟ್ರಾಡೇ ಹೇಗೆ ವರ್ಕ್ ಆಗುತ್ತೆ, ಹಾಗೆ ಲಾಂಗ್ ಇನ್ವೆಸ್ಟ್ಮೆಂಟ್ಗಳು ಹೇಗೆ ವರ್ಕ್ ಆಗುತ್ತೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಥವಾ ಸ್ವಿಂಗ್ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ನಾನು ಎರಡನ್ನೂ ಬೇರೆ ಬೇರೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಸೊ ನೀವು ನಿಮ್ಮ ಡಿಸಿಷನನ್ನು ತಗೊಳ್ಳಿ. ಸೊ ಒಬ್ಬೊಬ್ಬರಿಗೆ ಒಂದೊಂದು ವರ್ಕ್ ಆಗುತ್ತೆ. ಕೆಲವರು ಸ್ವಿಂಗ್ ಮಾಡೋದಕ್ಕೆ ಇಷ್ಟಪಡ್ತಾರೆ, ಕೆಲವರು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ, ಕೆಲವರು ಇಂಟ್ರಾಡೇ ಮಾಡೋದಕ್ಕೆ ಕಾತುರರಾಗಿರುತ್ತಾರೆ. ಸೊ ಯಾವ್ದು ಹೇಗೆ ವರ್ಕ್ ಆಗುತ್ತೆ, ಅದರಲ್ಲಿ ಏನೇನು ರಿಸ್ಕ್ಗಳು ಬರುತ್ತೆ, ಯಾವ್ಯಾವುದರಲ್ಲಿ ಎಷ್ಟೆಷ್ಟು ರಿಟರ್ನ್ಗಳು ಬರುತ್ತೆ, ಅದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಅದರ ಮೇಲೆ ನಿಮಗೆ ಅಂದಾಜು ಸಿಗುತ್ತೆ, ನಮಗೆ ಯಾವ್ದು ಸೂಟ್ ಆಗುತ್ತೆ, ನಾವು ಯಾವ್ದು ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಫಸ್ಟಿಗೆ ಇಂಟ್ರಾಡೇ ನೋಡಿ. ಇಂಟ್ರಾಡೇದಲ್ಲಿ ನೀವು ತುಂಬ ಫಾಸ್ಟಾಗಿ ಟ್ರೇಡ್ ಮಾಡಬೇಕಾಗತ್ತೆ. ಫಾಸ್ಟಾಗಿ ನೀವು ಸ್ಟಾಕನ್ನು ಸೆಲೆಕ್ಟ್ ಮಾಡಬೇಕು, ಫಾಸ್ಟಾಗಿ ಟ್ರೇಡ್ ಮಾಡಬೇಕು, ಫಾಸ್ಟಾಗಿ ಎಂಟ್ರಿ ಮಾಡಬೇಕು, ಫಾಸ್ಟಾಗಿ ಎಕ್ಸಿಟ್ ಮಾಡಬೇಕು, ಮಾರ್ಜಿನ್ ತೆಗೆದುಕೊಳ್ಬೇಕಾಗತ್ತೆ. ನೀವು ಹತ್ತು ಸಾವಿರ ಇಟ್ಕೊಂಡು ನೀವು ಇಂಟ್ರಾಡೇ ಮಾಡಿದ್ರೆ ಜಾಸ್ತಿ ಲಾಭ ಬರಲ್ಲ. ಹತ್ತು ಸಾವಿರಕ್ಕೆ ಒಂದು ಮತ್ತೊಂದು ನಲ್ವತ್ತು ಸಾವಿರ ಅವರು ಎಕ್ಸ್ಟ್ರಾ ಕೊಡ್ತಾರೆ ನೀವು ಯಾವುದೇ ಬ್ರೋಕರೇಜ್ ಕಂಪ್ನಿಯವರು. ಸೊ ಜೆರೋದ್ ಆಗಿರ್ಬೋದು ಅಥವಾ ಏಂಜಲ್ ಲೋನ್ ಆಗಿರ್ಬೋದು, ಗ್ರೋ ಆಗಿರ್ಬೋದು, ಅವರು ಮಾರ್ಜಿನಲ್ಲಿ ನಿಮಗೆ ಟ್ರೇಡ್ ಮಾಡೋದಕ್ಕೆ ಕೊಡ್ತಾರೆ. ಸೊ ಇಂಟ್ರಾಡೇ ಅಂದ್ಕೊಳ್ಳಿ ಮಾರ್ಜಿನಲ್ಲಿ ಬರುತ್ತೆ. ಸೊ ಹತ್ತು ಸಾವಿರಕ್ಕೆ ಒಂದೊಂದು ನಲ್ವತ್ತು ಸಾವಿರ ಅವರು ಆ್ಯಡ್ ಮಾಡಿ ಕೊಡ್ತಾರೆ. ನೀವು ಐವತ್ತು ಸಾವಿರದ ಮಟೀರಿಯಲನ್ನು ನೀವು ತೆಗೆದುಕೊಳ್ಬೋದು. ಸೊ ಅದಕ್ಕೆ ಪ್ರಾಫಿಟ್ಟು ಹೇಗೆ ಬರುತ್ತೋ ಹಾಗೆ ನಿಮಗೆ ಅನುಕೂಲವಾಗಿ ಬರುತ್ತೆ. ಲಾಸ್ ಆದರೆ ನಿಮ್ಗೆ ಐವತ್ತು ಸಾವಿರಕ್ಕೆ ಲಾಸ್ ಆದರೆ ಅಷ್ಟೇ ಲಾಸ್ ಕೂಡ ನೀವು ಅನುಭವಿಸಬೇಕಾಗತ್ತೆ. ಸೊ ಅಲ್ಲಿ ನಿಮಗೆ ಫಾಸ್ಟಾಗಿ ಟ್ರೇಡ್ ಮಾಡಬೇಕು, ಫಾಸ್ಟಾಗಿ ಸ್ಟಾಕನ್ನು ಹುಡುಕಬೇಕು, ಯಾವುದರಲ್ಲಿ ಯಾವ ಪ್ಯಾಟರ್ನ್ ಆಗಿದೆ ಅಂತ ನೋಡಬೇಕು. ಒಂದು ಫೈವ್ ಮಿನಿಟ್ಸು ಒನ್ ಮಿನಿಟ್ ಚಾರ್ಟ್ಗಳನ್ನು ನೋಡಿಕೊಂಡು ಟ್ರೇಡ್ ಮಾಡಬೇಕಾಗತ್ತೆ. ಒನ್ ಮಿನಿಟ್ ಚಾರ್ಟಲ್ಲಿ ರಿಟರ್ನ್ಗಳು ಅಷ್ಟು ಫಾಸ್ಟಾಗಿ ಬರುತ್ತೆ. ಸೊ ಒನ್ ಮಿನಿಟಲ್ಲಿ ಒಂದು ಪ್ಯಾಟರ್ನ್ ಆಗಿದೆ, ಒಂದು ಹದಿನೈದು ನಿಮಿಷದಲ್ಲಿ ನಿಮಗೆ ರಿಟರ್ನ್ ಬಂದುಬಿಡುತ್ತೆ. ಸೊ ಸ್ಕ್ಯಾಲ್ಪಿಂಗ್ ಅಂತಿದೆ, ಅದು ಮತ್ತೂ ಸ್ಪೀಡ್ ಆಗುತ್ತೆ. ಅಲ್ಲಿ ಟಿಕ್ ಬೈ ಟಿಕ್ ಟ್ರೇಡ್ ಮಾಡೋರಿದ್ದಾರೆ. ಸೊ ಸೆಕೆಂಡ್ಸ್ ಲೆಕ್ಕದಲ್ಲಿ ಚಾರ್ಟ್ ಬರುತ್ತೆ, ಆ ಚಾರ್ಟನ್ನು ನೋಡಿಕೊಂಡು ಟ್ರೇಡ್ ಮಾಡೋರಿದ್ದಾರೆ. ಸ್ಕ್ಯಾಲ್ಪಿಂಗ್ ಅಂತ ಒಂದು ಎರಡು ನಿಮಿಷದಲ್ಲಿ ಟ್ರೇಡ್ ಮಾಡಿ ಎಕ್ಸಿಟ್ ಆಗಿಬಿಡ್ತಾರೆ. ಸೊ ಅಲ್ಲಿ ನಿಮಗೆ ಇಂಟ್ರಾಡೇದಲ್ಲಿ ಈ ಪರ್ಸೆಂಟೇಜ್ ವೈಸ್ ನಿಮಗೆ ತುಂಬ ಕಡಿಮೆ ಸಿಗುತ್ತೆ. ಏನೋ ಒಂದು ಪರ್ಸೆಂಟು, ಏನೊಂದು ಅರ್ಧ ಪರ್ಸೆಂಟು, ಸೊ ಈ ಥರ ನಿಮಗೆ ರಿಟರ್ನ್ಗಳು ಬರುತ್ತೆ ಅಲ್ಲಿ. ಸೊ ಏನೋ ಒಂದು ನೂರು ರೂಪಾಯಿನ ಸ್ಟಾಕ್ ಇದೆ, ಎರಡು ರೂಪಾಯಿ ರಿಟರ್ನು, ಸೊ ಒಂದು ಮೂರು ರೂಪಾಯಿ. ಸೊ ಅಷ್ಟೇ ಒಂದು ಸಣ್ಣ ಪ್ರಾಫಿಟ್ಟಿಗೆ ನೀವು ಅಲ್ಲಿ ಎಕ್ಸಿಟ್ ಆಗಬೇಕಾಗತ್ತೆ. ನೀವು ಲಾಸ್ ಆದರೂ ಹಾಗೆ ಎರಡು ರೂಪಾಯಿ ಮೂರು ರೂಪಾಯಿ ಲಾಸಿಗೆ ನೀವು ಎಕ್ಸಿಟ್ ಆಗಬೇಕು. ಸೊ ನಿಮಗಲ್ಲಿ ನೀವು ಎಷ್ಟು ಇಟ್ಕೊಂಡಿದ್ದೀರಿ ಅಂತ, ಒನ್ ಇಷ್ಟು ಒನ್ ಇಟ್ಕೊಂಡಿದ್ದೀರೋ, ರಿಸ್ಕ್ ಟು ರಿವಾರ್ಡ್ ರೇಷಿಯೋ, ನಿಮ್ಮ ರೇಷಿಯೋ ಹೇಗಿದೆ ಅಂತ, ಒನ್ ಇಷ್ಟು ಒನ್, ಒನ್ ಇಷ್ಟು ಟು, ಒನ್ ಇಷ್ಟು ತ್ರೀ. ಸೊ ನಿಮಗೆ ಹೇಗಿದೆ, ನೀವು ಎಸ್ ಎಲ್ ಹೇಗಿಟ್ಟಿದ್ದೀರಿ ಹಾಗೆ ಅಲ್ಲಿ ಎಕ್ಸಿಟ್ ಆಗಬೇಕಾಗುತ್ತೆ. ಅಷ್ಟು ಫಾಸ್ಟಾಗಿ ಟ್ರೇಡ್ ಆಗುತ್ತೆ. ನೀವು ಒಂದು ಅರ್ಧ ಗಂಟೆಯಲ್ಲಿ ಒಂದು ಎರಡು ಮೂರು ಟ್ರೇಡ್ ತೊಗೊಳ್ಬೋದು. ಸೊ ಇಂಟ್ರಾಡೇ ಅಂದರೆ ಹಾಗೆ ಬರುತ್ತೆ, ಅಷ್ಟು ವೇಗವಾಗಿ ಬರುತ್ತೆ. ನಿಮಗೆ ಇಡೀ ದಿನದಿಂದ ಏನೋ ಒಂದು ಒಂದು ಪರ್ಸೆಂಟು ಎರಡು ಪರ್ಸೆಂಟು ಹೀಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗ್ಬೋದು. ಎಲ್ಲ ದಿನವೂ ಇದೇ ಥರ ಪ್ರಾಫಿಟ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದು ದಿನ ಒಂದು ಅರ್ಧ ಪರ್ಸೆಂಟ್ ಪ್ರಾಫಿಟ್ ಆಗ್ಬೋದು, ಅಥವಾ ಬೆಳಗ್ಗೆ ಎಷ್ಟು ಹಾಕಿದ್ರೋ ಅಷ್ಟೇ ನಿಮಗೆ ಉಳಿಬೋದು, ಸಂಜೆಗೆ ಬ್ರೋಕರೇಜ್ ಕೈಯಿಂದ ಹೋಗ್ಬೋದು. ಸೊ ಹೀಗೆ ಎಲ್ಲ ಅಲ್ಲಿ ಇರುತ್ತೆ, ವಾಲಟಿಲಿಟಿ ಇರುತ್ತೆ. ಬೇಗ ಬೇಗ ಟ್ರೇಡ್ ಮಾಡಬೇಕು. ಸೊ ಇವತ್ತು ಲಾಸ್ ಆದರೆ ಇವತ್ತೇ ಲಾಸ್, ಇವತ್ತೇ ಎಲ್ಲ ಪೊಸಿಷನ್ಗಳನ್ನು ಕ್ಲೋಸ್ ಮಾಡಬೇಕು, ನಾಳೆಗೆ ಕ್ಯಾರಿ ಫಾರ್ವರ್ಡ್ ಮಾಡೋಂಗಿಲ್ಲ ಅಲ್ಲಿ ಇಂಟ್ರಾಡೇದಲ್ಲಿ. ಸೊ ಇಂಟ್ರಾಡೇ ಪ್ರಾಫಿಟ್ ಬರುತ್ತೆ, ಸಣ್ಣ ಪುಟ್ಟ ಪ್ರಾಫಿಟ್ಗಳು ಅಲ್ಲಿ ಬರುತ್ತೆ. ಸೊ ಇಡೀ ದಿನ ನಿಮಗೆ ಸ್ಟ್ರೆಸ್ ಆಗುತ್ತೆ. ಬೆಳಗ್ಗಿನ ಸಂಜೆವರೆಗೂ ನೀವು ಅದನ್ನು ನೋಡ್ತಾ ಇರಬೇಕು. ಅಂದರೆ ಒಂಬತ್ತು ಕಾಲರಿಂದ ನೀವು ಮೂರುವರೆವರೆಗೂ ನೋಡಬೇಕು. ಮತ್ತು ತದನಂತರವೂ ಕೂಡ ನೀವು ಚಾರ್ಟನ್ನು ನೋಡಬೇಕಾಗತ್ತೆ. ನಾಳೆ ಪಾಲಿಗೆ ಒಂದಷ್ಟು ಸ್ಟಾಕ್ಗಳನ್ನು ರೆಡಿ ಮಾಡ್ಕೋಬೇಕು, ಯಾವ್ಯಾವ ಸ್ಟಾಕಲ್ಲಿ ಯಾವ್ಯಾವ ಥರ ಪ್ಯಾಟರ್ನ್ ಆಗಿದೆ ಅದನ್ನು ನೋಡ್ಕೊಳ್ಬೇಕು. ಸೊ ಅದೆಲ್ಲ ಇರುತ್ತೆ. ಆಮೇಲೆ ಇವತ್ತು ಮೂರು ಗಂಟೆಗೆ ಖರೀದಿ ಮಾಡಿ ನಾಳೆ ಬೆಳಿಗ್ಗೆ ಒಂಬತ್ತುವರೆಗೆ ಕೊಡೋದು. ಸೊ ಅದು ಕೂಡ ಒಂದು ಒಂದು ಟ್ರೇಡ್ ಇದೆ. Buy today sell tomorrow, B T S T ಅಂತ ಬರುತ್ತೆ. So B T S T ಮಾಡೋರು ಕೂಡ ಇದ್ದಾರೆ. ಅದು ಅದರಲ್ಲೂ ಕೂಡ ಕೆಲವೊಮ್ಮೆ ಸಣ್ಣ ಪುಟ್ಟ ಪ್ರಾಫಿಟ್ಗಳಾಗತ್ತೆ. ಸೊ ಇವತ್ತು ಸಂಜೆ ಮೂರುವರೆಗೆ ಒಂದು ಸ್ಟಾಕನ್ನು ತೊಗೊಂಡು ಇದು ಮಾಡ್ತಾರೆ. ನಾಳೆಗೇನೋ ನ್ಯೂಸ್ ಬರೋದಿದೆ ಅಥವಾ ಸಂಜೆಗೆ ಏನೋ ನ್ಯೂಸ್ ಬರೋದಿದೆ ಅಥವಾ ಏನೋ ಒಂದು ಪ್ಯಾಟರ್ನ್ ಆಗಿದೆ. ಸೊ ನಾಳೆ ಬೆಳಿಗ್ಗೆ ಓಪನ್ ಆದ ತಕ್ಷಣ ಅದನ್ನು ಮಾರ್ಬಿಡೋದು. ಸೊ ಈ ಈ ಥರ ಟ್ರೇಡ್ ಮಾಡೋರು ಕೂಡ ಇದ್ದಾರೆ. ಇದೊಂದು ಕಾನ್ಸೆಪ್ಟ್ ಇದೆ, ನೆನಪಿಲ್ಲಾಗಿತ್ತು. ಸೊ ಇವಾಗ ನೆನಪು ಬಂತು, ಹೇಳಿದ್ದೀನಿ. ಬಿ ಟಿ ಎಸ್ ಟಿ ಏನು ಕಾನ್ಸೆಪ್ಟ್ ಇದೆ, ಅದರಲ್ಲೂ ಕೂಡ ಸಣ್ಣ ಪುಟ್ಟ ಪ್ರಾಫಿಟ್ಗಳಾಗುತ್ತೆ. ಒಂದು ಏನೋ ಒಂದು ಎರಡು ಮೂರು ಪರ್ಸೆಂಟ್ ಪ್ರಾಫಿಟ್ ಆಗ್ಬೋದು. ಏನು ಒಂಬತ್ತು ಹತ್ತು ಪರ್ಸೆಂಟ್ ಪ್ರಾಫಿಟ್ ಎಲ್ಲ ನೀವು ಇಂಟ್ರಾಡೇದಲ್ಲಿ ತೆಗೆಯೋದಕ್ಕೆ ಆಗೋದಿಲ್ಲ. ಸೊ ನಿಮ್ಮ ದಿನಕ್ಕೆ ಏನೊಂದು ಒಂದು ಪರ್ಸೆಂಟ್ ಮ್ಯಾಕ್ಸಿಮಮ್ ಅದು. ಸೊ ಅಷ್ಟು ಪ್ರಾಫಿಟನ್ನು ಮಾಡ್ಬೋದು ಇಂಟ್ರಾಡೇದಲ್ಲಿ. ಒಂದು ಒಂದು ಎರಡು ಪರ್ಸೆಂಟ್ ಪ್ರಾಫಿಟ್ ಮಾಡ್ತೀರಿ. ಅದು ಕನ್ಸಿಸ್ಟೆಂಟಾಗಿ ಇರೋದಿಲ್ಲ. ಅದು ಒಂದಿನ ಪ್ರಾಫಿಟ್ ಬರುತ್ತೆ, ಒಂದಿನ ಲಾಸ್ ಆಗುತ್ತೆ. ನೀವು ಒಂದು ವರ್ಷಕ್ಕೆ ನೀವು ಕಂಪೇರ್ ಮಾಡಿದ್ರೆ ವರ್ಷದಲ್ಲಿ ನೀವೇನೋ ಒಂದು ಅಬ್ಬಬ್ಬ ಒಂದು ಇಪ್ಪತ್ತು ಪರ್ಸೆಂಟು ಇಪ್ಪತ್ತೈದು ಮೂವತ್ತು ಪರ್ಸೆಂಟು ಹೀಗೆ ಪ್ರಾಫಿಟ್ ಮಾಡ್ಬೋದು. ಎಲ್ಲ ದಿನವೂ ಪ್ರಾಫಿಟ್ ಬರುತ್ತೆ ಅಂತಿಲ್ಲ, ಒಂದಿನ ಲಾಸ್ ಆಗುತ್ತೆ. ನೀವೇನೋ ಆರ್ಡರ್ ಹಾಕಿರ್ತೀರಿ, ಆ ಆರ್ಡ್ರಿಗೆ ಅದು ಎಕ್ಸಿಕ್ಯೂಟ್ ಆಗಲ್ಲ, ಅದರಿಂದ ಕೆಳಗಡೆ ಹೋಗಿ ಎಕ್ಸಿಕ್ಯೂಟ್ ಆಗೋದು ಕೂಡ ಇರುತ್ತೆ. ಸೊ ಸ್ಪೀಡ್ ಮೇಲೆ ಡಿಪೆಂಡ್ ಹಾಕೊಂಡಿರುತ್ತೆ ಇಂಟ್ರಾಡೇ. ಸೊ ಇಂಟ್ರಾಡೇದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ. ಸೊ ಎಲ್ಲ ಟ್ರೇಡ್ಗಳನ್ನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಬಹಳಷ್ಟು ಆಪರ್ಚುನಿಟಿಗಳು ಇಂಟ್ರಾಡೇದಲ್ಲಿ ಆಗೋಗ್ಬಿಡುತ್ತೆ. ನಮ್ಮ ಹತ್ರ ಅಷ್ಟು ಫಾಸ್ಟ್ ಅದನ್ನು ಟ್ರ್ಯಾಕ್ ಮಾಡ್ತಾ ಇರೋದಕ್ಕೆ ಆಗೋದಿಲ್ಲ. ಸೊ ದೊಡ್ಡ ಮಾನಿಟರ್ ಹಾಕ್ಕೊಂಡು ಇಪ್ಪತ್ತೈದು ಚಾರ್ಟ್ ನೋಡ್ಕೊಳ್ತಾ, ಅದು ಇಪ್ಪತ್ತೈದು ಟ್ರೇಡ್ ಮಾಡ್ಕೊಳ್ತಾ, ಒಂದು ಆ ಕಡೆ ಟ್ರೇಡ್ ಮಾಡ್ತಾ ಇದ್ರೆ ಈ ಕಡೆ ಎಕ್ಸಿಕ್ಯೂಟ್ ಆಗಿಬಿಡುತ್ತೆ. ಸೊ ಈ ಕಡೆ ಒಂದು ಟ್ರೇಡ್ ಮಿಸ್ ಆಗಿಬಿಡುತ್ತೆ. ಸೊ ಹೀಗೆ ಸುಮಾರಷ್ಟು ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಜಾಸ್ತಿ ಇದೆ, ಪ್ರಾಫಿಟ್ಟು ನಿಮಗೆ ರಿವಾರ್ಡ್ ಸ್ವಲ್ಪ ಕಡಿಮೆ ಇರುತ್ತೆ ಇಂಟ್ರಾಡೇದಲ್ಲಿ. ಸೊ ಇನ್ನು ಸ್ವಿಂಗ್ ಬರುತ್ತೆ, ಒಂದು ಒಂದು ತಿಂಗಳ ಎರಡು ತಿಂಗಳ ಇಟ್ಟು ಮಾರ್ತೀರಿ. ಸೊ ಅಲ್ಲಿ ನಿಮಗೆ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಬರುತ್ತೆ. ಸೊ ನಿಮಗೆ ಅಲ್ಲಿ ಚಾರ್ಟ್ ನೋಡೋದು ಅಷ್ಟು ಏನು ಅಷ್ಟೊಂದು ಸ್ಟ್ರೆಸ್ ಆಗೋದಿಲ್ಲ. ಸೊ ದಿನಕ್ಕೊಂದು ಬಾರಿಯೋ ಅಥವಾ ವಾರಕ್ಕೊಮ್ಮೆ ನೋಡಿದರೆ ಸಾಕಾಗತ್ತೆ. ಸ್ವಿಂಗ್ ಮಾಡ್ಬೋದು, ಒಂದು ಎರಡು ವಾರ ಇಟ್ಕೊಂಡು ಕೊಡ್ಬೋದು ಅಥವಾ ಒಂದು ತಿಂಗಳ ಇಟ್ಕೊಂಡು ಕೊಡ್ಬೋದು. ಕ್ಯಾರಿ ಫಾರ್ವರ್ಡು ನೀವು ಒಂದು ತಿಂಗಳ ಆಗಲಿಲ್ಲ, ಸೊ ನಮಗೆ ಜಾಸ್ತಿ ಪ್ರಾಫಿಟ್ ಏನು ಬಂದಿಲ್ಲ, ಏನು ಪ್ರಾಫಿಟ್ ಬರ್ಬೋದು, ಆಪರ್ಚುನಿಟಿ ಇದೆ ಅಂತಂದರೆ ಆಪರ್ಚುನಿಟಿ ಆ ಸಿನೇರಿಯೋ ಆಗಿದ್ದಿದೆ, ಅದಕ್ಕೆ ರಿಟರ್ನ್ ಇನ್ನೂ ಬಂದಿಲ್ಲ, ಸ್ವಲ್ಪ ನಿಧಾನ ಆಗಿದೆ ಅಂತ ಮತ್ತೊಂದು ತಿಂಗಳ ನೀವು ಇಟ್ಟು ಮಾರ್ಬೋದು. ಸೊ ಹೀಗೆ ಅಲ್ಲಿ ನಿಮಗೆ ಟೈಮ್ ಇರುತ್ತೆ. ಸೊ ಇವತ್ತೇ ತೊಗೊಂಡು ಇವತ್ತೇ ಮಾರಬೇಕು ಅಂತಿಲ್ಲ, ಇವತ್ತು ತೊಗೊಂಡು ಇನ್ನೊಂದು ವಾರ ಬಿಟ್ಟು ಮಾರ್ಬೋದು. ವಾರಕ್ಕೆ ಏನೋ ರಿಟರ್ನ್ ಬರಲಿಲ್ಲ, ಏನೋ ಇಪ್ಪತ್ತು ಪರ್ಸೆಂಟ್ ಬರಲಿಲ್ಲ, ಇನ್ನೊಂದು ಹತ್ತು ಪರ್ಸೆಂಟ್ ಬಂತು, ಇನ್ನೊಂದು ಹತ್ತು ಪರ್ಸೆಂಟ್ ಆಪರ್ಚುನಿಟಿ ಇದೆ ಅಲ್ಲಿ. ಟೆಕ್ನಿಕಲ್ ಅನಾಲಿಸಿಸ್ ಪ್ರಕಾರ ಇನ್ನು ಆಪರ್ಚುನಿಟಿ ಇದೆ, ನೀವೇನೋ ಒಂದು ಅನಾಲಿಸಿಸ್ ಮಾಡಿರ್ತೀರಿ, ಆ ಅನಾಲಿಸಿಸ್ ಪ್ರಕಾರ ಇನ್ನೂ ಆಪರ್ಚುನಿಟಿ ಹಾಗೆ ಇದೆ, ಇನ್ನೊಂದು ಹತ್ತು ಪರ್ಸೆಂಟ್ ಹೋಗುವ ಚಾನ್ಸಸ್ ಇದೆ, ನೀವು ಹಾಗೆ ಇಡ್ಬೋದು ಅದನ್ನು. ಸೊ ಅಲ್ಲಿ ನಿಮಗೆ ಏನು ತಲೆ ಬಿಸಿ ಇರೋದಿಲ್ಲ, ಮಾರ್ಜಿನ್ ತಗೊಂಡಿರೋದಿಲ್ಲ. ಸೊ ಇವಾಗ ಎಮ್ ಟಿ ಎಫ್ ಅಂತ ಒಂದು ಬಿಟ್ಟಿದ್ದಾರೆ, ಕ್ಯಾರಿ ಫಾರ್ವರ್ಡ್ಗೂ ಕೂಡ ಒಂದು ನಿಮಗೆ ಏನೋ ಮಾರ್ಜಿನಲ್ಲಿ ಕೊಡ್ತಾರೆ, ಬಡ್ಡಿ ಕಟ್ಟಬೇಕು, ದಿನ ದಿನ ಬಡ್ಡಿ ಕಟ್ಟಾಗುತ್ತೆ. ವರ್ಷಕ್ಕೆ ಒಂದು ಹದಿನೈದು ಪರ್ಸೆಂಟ್ ಹದಿನಾರು ಪರ್ಸೆಂಟ್ ಒಬ್ಬೊಬ್ರದ್ದು ಒಂದೊಂದು ಥರ ಇದೆ, ಕೆಲವ್ರದ್ದು ಹನ್ನೆರಡು ಪರ್ಸೆಂಟ್ ಇದೆ, ಕೆಲವ್ರದ್ದು ಹದಿನಾರು ಪರ್ಸೆಂಟ್ ಇದೆ. ಸೊ ಹೀಗೆ ಎಮ್ ಟಿ ಎಫನ್ನು ಕೊಡ್ತಾ ಇದ್ದಾರೆ. ಎಮ್ ಟಿ ಎಫ್ ತೊಗೊಂಡು ಕೂಡ ನೀವು ಟ್ರೇಡ್ ಮಾಡಬಹುದು, ಆದರೆ ಬಡ್ಡಿ ಕಟ್ಟಬೇಕಾಗುತ್ತೆ ಪ್ರತಿದಿನವೂ ಕೂಡ. ಸೊ ಪ್ರತಿದಿನವೂ ನಿಮ್ಮ ಬಡ್ಡಿ ಕಟ್ಟಾಗುತ್ತೆ. ಹಾಗೆ ನಿಮಗೇನು ಲಾಸ್ ಆಗುತ್ತೆ, ಆ ಲಾಸು ನೀವೊಂದು ಬಫರ್ ಕ್ಯಾಶ್ ಅಂತ ಇಟ್ಟಿರಬೇಕಾಗತ್ತೆ. ನಿಮಗೆ ಇವತ್ತೇನೋ ಹತ್ತು ರೂಪಾಯಿ ಲಾಸ್ ಆಯಿತು, ಹತ್ತು ರೂಪಾಯಲ್ಲಿ ಕಟ್ಟಾಗುತ್ತೆ. ಸೊ ನಿಮ್ಮ ಒಂದು ಮಾರ್ಜಿನ್ ಅಂದರೆ ಏನು ಅಕೌಂಟಲ್ಲಿ ಹಣ ಇದೆ, ಆ ಹಣದಲ್ಲಿ ಆ ಲಾಸ್ ಕಟ್ಟಾಗ್ತಾ ಇರುತ್ತೆ. ಲಾಸ್ ನೀವು ಮೇಂಟೈನ್ ಮಾಡ್ತಾ ಇರಬೇಕಾಗುತ್ತೆ. ಮೇಂಟೈನ್ ಮಾಡಿಲ್ಲ ಅಂತಂದರೆ ಆಟೋಮೆಟಿಕ್ಕಾಗಿ ಬ್ರೋಕರೇಜ್ ಕಂಪನಿಯವರು ನಿಮ್ಮ ಪೊಸಿಷನನ್ನು ಕಟ್ ಆಫ್ ಮಾಡ್ತಾರೆ, ಅವರೇ ಸೆಲ್ ಮಾಡಿ ಬಿಡ್ತಾರೆ. ಸೊ ಆ ಥರದ ವ್ಯವಸ್ಥೆಯು ಕೂಡ ಇವಾಗ ಬಂದಿದೆ.
ಎಲ್ಲ ಕಡೆಯಲ್ಲೂ ಬಂದಿದೆ, ಅದನ್ನು ನೀವು ಉಪಯೋಗ ಮಾಡ್ಕೊಳ್ಬೋದು. ನಿಮಗೆ ಗ್ಯಾರಂಟಿ ಇದೆ ಅಂತಂದರೆ, ನೀವು ಅಂದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಎಮ್ ಟಿ ಎಫ್ ತೊಗೊಂಡು ಕೂಡ ನೀವು ಹೆಚ್ಚಿನ ಪ್ರಾಫಿಟನ್ನು ಮಾಡ್ಬೋದು ಅಲ್ಲೂ ಕೂಡ. ಸೊ ಸ್ವಿಂಗಲ್ಲಿ ಹಾಗೆ ಬರುತ್ತೆ, ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಹಿಂಗೆ ಬರುತ್ತೆ. ಇನ್ನು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನಾಲ್ಕು ವರ್ಷ ಇಡ್ತೀವಿ, ಐದು ವರ್ಷ ಇಡ್ತೀವಿ, ಅಲ್ಲಿ ನಿಮಗೆ ಪರ್ಸೆಂಟೇಜ್ ವೈಸ್ ಬರಲ್ಲ. ಸೊ ಅಲ್ಲಿ ನಿಮಗೆ ನಾವು ಮೂರು ವರ್ಷ ನಾಲ್ಕು ವರ್ಷ ಹೀಗೆ ಇಡ್ತೀರಿ. ಸೊ ನನ್ನ ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇರೋದು ಮೂರು ವರ್ಷ ನಾಲ್ಕು ವರ್ಷ ಇಡ್ತೀರಿ ಅಂತಂದರೆ ನಿಮಗೆ ಟೂ ಎಕ್ಸ್ ತ್ರೀ ಎಕ್ಸ್ ಹೀಗೆ ಬರುತ್ತೆ, ನಿಮ್ಮ ಹಣ ಡಬಲ್ ಆಗುತ್ತೆ. ಸೊ ಅಲ್ಲಿ ಆ ಥರದ ರಿಟರ್ನ್ಗಳು ಬರುತ್ತೆ, hundred percent two hundred percent ಈ ಥರದ ರಿಟರ್ನ್ಗಳು ಎರಡು ಮೂರು ವರ್ಷದ ಒಂದು ಹೋಲ್ಡಿಂಗಲ್ಲಿ ಬರುತ್ತೆ. ಸೊ ಅಲ್ಲಿ ನಿಮಗೆ ಒಂದು ಸಲ ಚಾರ್ಟ್ ನೋಡಿದರೆ ಸಾಕು, ಮತ್ತೆ ಮತ್ತೆ ನೋಡ್ತಾ ಇರಬೇಕಂತಿಲ್ಲ. ಒಂದು ಸಲ ಒಳ್ಳೆ ಚಾರ್ಟನ್ನು ನೋಡಿ ಒಳ್ಳೆ ಇನ್ವೆಸ್ಟ್ಮೆಂಟನ್ನು ಮಾಡಿದ್ರೆ ಸಾಕಾಗುತ್ತೆ. ನೆಕ್ಸ್ಟು ನೀವು ಒಂದು ಎರಡು ವರ್ಷ ಹಾಗೆ ಇಟ್ಕೊಳ್ಬೋದು. ಅಲ್ಲಿ ಲಾಸ್ ಕೂಡ ಹಾಗೆ ಇರುತ್ತೆ, ರಿಸ್ಕ್ ಕೂಡ ಹಾಗೆ ಇರುತ್ತೆ. ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಬರ್ತಾ ಇದೆ ಅಂದರೆ ನೀವು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ರಿಸ್ಕ್ ತೊಗೊಳ್ಬೇಕಾಗತ್ತೆ. ರಿಸ್ಕ್ ಅಷ್ಟು ದೊಡ್ಡದಾಗಿರುತ್ತೆ. ನೀವು ಸ್ವಿಂಗಲ್ಲಿ ಇನ್ನೊಂದು ಹತ್ತು ಪರ್ಸೆಂಟ್ ರಿಸ್ಕ್ ಇರುತ್ತೆ. ಸೊ ನೀವು ಎಂಟು ಪರ್ಸೆಂಟ್ ಹತ್ತು ಪರ್ಸೆಂಟ್ ಹಿಂಗೆ ರಿಸ್ಕ್ ಇರುತ್ತೆ. ನಿಮಗೆ return twenty percent thirty percent ಹೀಗೆ ರಿಟರ್ನ್ ಬರುತ್ತೆ. ಸೊ ನಿಮಗೆ ಲಾಂಗ್ ಟರ್ಮಲ್ಲಿ ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಗಳು ಬರುತ್ತೆ. ಅಲ್ಲಿ ನಿಮಗೆ ಒಂದು ತರ್ಟಿ ಟು ಫೋರ್ಟಿ ಪರ್ಸೆಂಟ್ ನೀವು ರಿಸ್ಕ್ ತೊಗೊಳ್ಬೇಕಾಗತ್ತೆ. ಒಳ್ಳೆಯ ಒಂದು ಪ್ರಾಫಿಟನ್ನು ನೀವು ಲಾಂಗ್ ಟರ್ಮಲ್ಲಿ ತೆಗಿಬೋದು. ಸೊ ಇವಾಗ ನಿಮಗೆ ಯಾವ ಸೂಟೇಬಲ್ ಆಗುತ್ತೆ? ಸೊ ನೀವು ದಿನ ದಿನ ಮಾಡ್ತೀರಾ, ಏನೋ ಒಂದು ಎರಡು ಪರ್ಸೆಂಟಿಗೆ ದಿನ ದಿನ ಟ್ರೇಡ್ ಮಾಡ್ತೀರಾ, ಅಥವಾ ಒಂದು ಮೂವತ್ತು ಪರ್ಸೆಂಟಿಗೆ ಒಂದು ಸ್ವಿಂಗ್ ಟ್ರೇಡ್ ಮಾಡ್ತೀರಾ, ಅಥವಾ ಒಂದು ಟೂ ಎಕ್ಸ್ ತ್ರೀ ಎಕ್ಸ್ ಆಗೋವರೆಗೂ ಕಾಯ್ತೀರಾ. ಸೊ ನಿಮ್ಮೊಂದು ಎರಡು ವರ್ಷ ಕಾಯೋ ಪೇಷನ್ಸ್ ಇದೆ, ಏನೋ ಒಂದು ಹಣದ ಅವಶ್ಯಕತೆ ಇಲ್ಲ. ನಿಮಗೆ ಈಗ ಒಂದೇನೋ ಮನೆ ಕಟ್ಟುವಂಥ ಪ್ಲ್ಯಾನ್ ಇದೆ. ಸೊ ಮನೆ ಕಟ್ಟೋ ಹಣವನ್ನು ಈಗ ಒಂದೇ ಸಲ ಏನು ಮನೆ ಕಟ್ಟೋದಕ್ಕಾಗೋದಿಲ್ಲ. ಈ ವರ್ಷ ನಿಮ್ಮ ಹದಿನೈದು ಲಕ್ಷ ಇದೆ ಅಂದರೆ ಹದಿನೈದು ಲಕ್ಷ ಕೊಟ್ಬಿಟ್ಟು ಎರಡು ತಿಂಗಳ ಮನೆ ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಏನೋ ಒಂದು ವರ್ಷ ಟೈಮ್ ತಗೊಳುತ್ತೆ. ಹದಿನೈದು ಲಕ್ಷ ಖರ್ಚಾಗೋದಕ್ಕೆ ಒಂದು ವರ್ಷ ಟೈಮ್ ಇದೆ ನಿಮಗೆ, ಒಂದೇ ಸಲ ಹದಿನೈದು ಲಕ್ಷ ಆಗೋದಿಲ್ಲ. ಸೊ ಇನ್ನೊಂದು ಇವಾಗ ಒಂದು ಐದು ಲಕ್ಷ ಖರ್ಚು ಮಾಡಿದ್ದೀರಿ, ಒಂದೇನೋ ಪ್ರೊಸೆಸ್ ನಡೀತಾ ಇದೆ, ಕೆಲಸ ನಡೀತಾ ಇದೆ, ಇನ್ನೊಂದು ಹತ್ತು ಲಕ್ಷ ಏನೋ ಕೈಯಲ್ಲೇ ಇದೆ. ಸೊ ಅದನ್ನು ಒಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಡೋಣ. ಸೊ ಆ ಒಂದು ಹತ್ತು ಲಕ್ಷ ಇದೆಯಲ್ಲ, ಅದನ್ನು ನೀವು ಲಾಂಗ್ ಟರ್ಮಿಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಆಗೋದಿಲ್ಲ. ನಿಮಗೇನೋ ಒಂದು ಎಮರ್ಜೆನ್ಸಿಗೆ ಫಂಡ್ ಇರುತ್ತೆ, ನಿಮ್ಮದು ಎಮರ್ಜೆನ್ಸಿ ಫಂಡ್ ಅಂತ, ಆ ಫಂಡ್ಗಳನ್ನೆಲ್ಲ ಇನ್ವೆಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲಾಸಲ್ಲಿ ಎಕ್ಸಿಟ್ ಆಗುವಂಥ ಪರಿಸ್ಥಿತಿಗಳು ಕೂಡ ಬರ್ಬೋದು. ನಿಮಗೆ ಪರಿಸ್ಥಿತಿ ಹೇಗೆ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಈ ಚಿಂತೆ ಇಲ್ಲದ ಹಣ, ಸೊ ನೀವೇನು ಬ್ಯಾಂಕಲ್ಲಿ ಫಿಕ್ಸ್ ಡೆಪಾಸಿಟ್ ಮಾಡಬೇಕು ಅಂದ್ಕೊಂಡಿದ್ದೀರಿ, ಆ ಒಂದು ಹಣವನ್ನು ನೀವು ಇಲ್ಲಿ ಇಡಬಹುದು. ಎಮರ್ಜೆನ್ಸಿ ಫಂಡ್ಗಳನ್ನೆಲ್ಲ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬಂದರೆ ನಿಮಗೆ ಪ್ರಾಬ್ಲಮ್ಗಳಾಗತ್ತೆ. ನಿಮಗೆ ಎಮರ್ಜೆನ್ಸಿ ಯಾವಾಗ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಏನೋ ಒಂದು ಪ ತಕ್ಷಣದಲ್ಲಿ ಹಣ ಬೇಕಾಗಿದೆ, ಸೊ ಏನೋ ಫ್ರೆಂಡಿಗೆ ಏನೋ ಪ್ರಾಬ್ಲಮ್ ಆಗಿದೆ, ತಕ್ಷಣ ಹಣ ಕೊಡಬೇಕಾಗಿದೆ, ಹಣ ಕೊಡೋ ಮನಸ್ಸಿದೆ. ಸೊ ಆವಾಗ ಏನು ಮಾಡಬೇಕಾಗತ್ತೆ, ನೀವು ಲಾಸಲ್ಲಿ ಎಕ್ಸಿಟ್ ಆಗಬೇಕಾಗತ್ತೆ. ನೀವು ಹಾಕಿದ ತಕ್ಷಣ ಪ್ರಾಫಿಟ್ಟಿಗೆ ಹೋಗುತ್ತೆ ಅಂತಿಲ್ಲ, ಕೆಲವೊಂದಷ್ಟು ದಿನಗಳವರೆಗೆ ಅಥವಾ ಕೆಲವೊಂದಷ್ಟು ತಿಂಗಳ ಲಾಸಲ್ಲಿದ್ದು ಆಮೇಲೆ ಅದು ಪ್ರಾಫಿಟ್ಟಿಗೆ ಹೋಗುವಂತಹ ಚಾನ್ಸಸ್ಗಳು ಕೂಡ ಇರುತ್ತೆ. ಹಾಗಾಗಿ ಯಾವ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಎಮರ್ಜೆನ್ಸಿಗೋಸ್ಕರವಾಗಿ ಇಟ್ಟು ಇಟ್ಟಿರ್ತಕ್ಕಂತಹ ಹಣ ಅಥವಾ ಏನೋ ಸಣ್ಣ ಪುಟ್ಟ ಹಣ, ಸೊ ಅದನ್ನೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಕೈಯಲ್ಲಿ ಖರ್ಚಿಗೆ ಅಂತ ಒಂದಷ್ಟು ಹಣವನ್ನು ಇಟ್ಕೊಳ್ಳಿ, ಅದನ್ನು ಹೊರತುಪಡಿಸಿ ಅಂತ ಜಾಸ್ತಿ ಹಣ ಇದ್ದರೆ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿ. ಫಿಕ್ಸ್ಡ್ ಡೆಪಾಸಿಟ್ ಇಡೋದ್ರ ಬದಲಿಗೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಸೊ ಆ ತರಹದ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈಗ ಈಗ ಒಂದು ಹೊಸ ಸಿಸ್ಟಮ್ ಬಂದಿದೆ ಜೆರೋದಾದಲ್ಲಿ. ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಿ, ಏನು ಸ್ಟಾಕಿಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಆ ಸ್ಟಾಕ್ನ ಒಂದು ಸೆಕ್ಯೂರಿಟಿ ಮೇಲೆ ಅವ್ರು ಸಾಲನೂ ಕೂಡ ಕೊಡ್ತಾರೆ. ಹನ್ನೊಂದು ಪರ್ಸೆಂಟ್ ಬಡ್ಡಿಗೆ ಸಾಲವನ್ನು ಕೊಡ್ತಾ ಇದ್ದಾರೆ. ಸೊ ಅದು ಕೂಡ ಒಂದಷ್ಟು ಅನುಕೂಲವನ್ನು ಮಾಡಿಕೊಡುತ್ತೆ. ಆದರೆ ಕೆಲವೊಂದಷ್ಟು ಸ್ಟಾಕ್ಗಳಿಗೆ ಮಾತ್ರ ಅವರು ಸಾಲ ಕೊಡ್ತಾರೆ, ಎಲ್ಲ ಸ್ಟಾಕ್ಗಳಿಗೂ ನಮಗೆ ಸಾಲ ಕೊಡಲ್ಲ. ಹಾಗೆ ಇ ಟಿ ಎಫ್ಸಿಗೆ ಸಾಲ ಕೊಡಲ್ಲ.
ಅದೊಂದು ಪ್ರಾಬ್ಲಮ್ ಇದೆ. ಸೊ ಅದನ್ನು ನೀವು ನೋಡಿಕೊಂಡು ಮಾಡ್ಕೊಳ್ಬೋದು. ಏನು ಜೆರೋದಾದಲ್ಲೇ ನಿಮ್ಮ ಅಕೌಂಟ್ ಇರಬೇಕು ಅಂತಿಲ್ಲ, ಬೇರೆ ಕಡೆ ಅಕೌಂಟ್ ಇದ್ದರೂ ಕೂಡ ಡಿಮ್ಯಾಟ್ ಅಕೌಂಟ್ ಇದ್ದರೆ ಆಯಿತು. ಡಿಮ್ಯಾಟ್ ಅಕೌಂಟ್ನಿಂದ ನಿಮಗೆ ಸಾಲದ ವ್ಯವಸ್ಥೆ ಆಗುತ್ತೆ. ಹನ್ನೊಂದು ಪರ್ಸೆಂಟ್ ಬಡ್ಡಿಗೆ ಜೆರೋದಾದವರು ಕೊಡ್ತಾ ಇದ್ದಾರೆ. ಆ ಬಡ್ಡಿ ನಿಮಗೆ ತಿಂಗಳ ತಿಂಗಳು ಕಟ್ಟಾಗತ್ತೆ, ಬಡ್ಡಿ ಕೊಡಬೇಕು. ಅಸಲನ್ನು ನೀವು ಮೂರು ವರ್ಷದಲ್ಲಿ ಕೊಟ್ಟರೆ ಸಾಕಾಗುತ್ತೆ. ಒಳ್ಳೆಯ ವ್ಯವಸ್ಥೆ ಅದು. ಈ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋರಿಗೆಲ್ಲ ಒಳ್ಳೆಯ ಒಂದು ಅವಕಾಶ, ಒಳ್ಳೆಯ ಒಂದು ಆಪರ್ಚುನಿಟಿ ಅದು ಕೂಡ. ಸೊ ಅದನ್ನು ತೆಗೆದುಬಿಟ್ಟು ನೀವು ಮತ್ತೆ ವಾಪಸ್ ಸ್ಟಾಕಿಗೆ ಹಾಕಬಾರ್ದು. ಲಾಸ್ ಆದರೆ ಅಲ್ಲೂ ಹೋಯಿತು ಇಲ್ಲೂ ಹೋಯಿತು ಆಗುತ್ತೆ. ಸಾಲ ಮಾಡಿ ಹಣ ಹಾಕೋದು ಅಷ್ಟು ಒಳ್ಳೆಯದಲ್ಲ ಮಾರ್ಕೆಟಿಗೆ. ಸೊ ಈ ಥರ ಒಂದು ಮಾರ್ಕೆಟ್ ವರ್ಕ್ ಆಗುತ್ತೆ. ನಿಮಗೆ ಯಾವುದು ಸೂಟೇಬಲ್ ಆಗಿದೆ, ನೀವು ಎಷ್ಟು ಟೆನ್ಷನ್ ತೊಗೊಳೋದಕ್ಕೆ ರೆಡಿ ಇದ್ದೀರಿ. ಸೊ ಒಂದು ಎರಡು ಪರ್ಸೆಂಟಿಗೆ ಇಡೀ ದಿನದ ಟೆನ್ಷನ್ ತೊಗೊಳ್ತೀರೋ. ಸೊ ಮತ್ತು ಇಂಟ್ರಾಡೇದಲ್ಲಿ ನೀವು ಒಂದಿನ ಬಿಟ್ಟರೆ ಹೋಯಿತು, ಒಂದು ದಿನವೂ ಬಿಡೋ ಹಾಗಿಲ್ಲ. ಎಷ್ಟು ದಿನ ಮಾರ್ಕೆಟ್ ಇದೆ ಅಷ್ಟು ದಿನ ನೀವು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು, ಅಷ್ಟು ದಿನ ನೀವು ಪಾರ್ಟಿಸಿಪೇಟ್ ಮಾಡಲೇಬೇಕು. ಯಾಕೆಂದರೆ ಯಾವ ಆಪರ್ಚುನಿಟಿ ಯಾವಾಗ ಬರುತ್ತೆ, ಯಾವಾಗ ಒಂದು ದೊಡ್ಡ ದೊಡ್ಡ ಆಪರ್ಚುನಿಟಿಗಳು ಬರುತ್ತೆ ಗೊತ್ತಾಗೋದಿಲ್ಲ ಮಾರ್ಕೆಟಲ್ಲಿ. ಹಾಗಾಗಿ ನೀವು ಪ್ರತಿದಿನ ಟ್ರೇಡ್ ಮಾಡಲೇಬೇಕು. ಸ್ವಿಂಗಲ್ಲಿ ಹಾಗಲ್ಲ, ಇವತ್ತು ಹಾಕಿದ್ವಿ, ಇನ್ನೊಂದು ಎರಡು ತಿಂಗಳ ಬಿಟ್ವಿ, ಬೇಕಾ ನಮಗೆ ರಿಟರ್ನ್ ಬರಲಿಲ್ಲ ಮತ್ತೊಂದು ಎರಡು ತಿಂಗಳ ಬಿಡಿ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೀವೊಂದು ಆರು ತಿಂಗಳ ಬಿಡೋದು ಏನೂ ಪ್ರಾಬ್ಲಮ್ ಇರೋದಿಲ್ಲ. ಸೊ ನಿಮಗಲ್ಲಿ ರಿಟರ್ನ್ಗಳು ಪರ್ಸೆಂಟೇಜ್ ವೈಸ್ ರಿಟರ್ನ್ಗಳು ಬೇರೆ ಬೇರೆ ರೀತಿ ಬರುತ್ತೆ. ಸೊ ಎರಡು ದಿನ, ನಾಲ್ಕು ದಿನ, ಒಂದು ವಾರದ್ದು ಈ ಥರ ಟ್ರೇಡ್ ತೊಗೊಳ್ಳೋರು ಇದ್ದಾರೆ. ಅಲ್ಲಿ ನಿಮಗೆ ಐದು ಪರ್ಸೆಂಟ್ ಆರು ಪರ್ಸೆಂಟ್ ರಿಟರ್ನ್ ಬರುತ್ತೆ, ಹತ್ತು ಹದಿನೈದು ಪರ್ಸೆಂಟ್ ಬರುತ್ತೆ. ಸೊ ನಿಮಗೆ ಸ್ವಿಂಗ್ ಮಾಡ್ತಾಯಿದ್ರಿ, ಎರಡು ತಿಂಗಳ ಇಡ್ತೀರಿ, ಒಂದು ಮೂವತ್ತು ಪರ್ಸೆಂಟ್ ಬರುತ್ತೆ, ಅಥವಾ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬರುತ್ತೆ. ಸೊ ಒಂದು ಆರು ತಿಂಗಳ, ಒಂದು ವರ್ಷ, ಅಥವಾ ಒಂದು ಎರಡು ವರ್ಷ, ಮೂರು ವರ್ಷ ಇಡ್ತೀರಿ, ಆವಾಗ ನಿಮಗೆ hundred percentage, two hundred percentage double ಆಗುತ್ತೆ ಹಣ. ಸೊ ಈ ಥರದ್ದೆಲ್ಲ ಆಗಿದ್ದಿದೆ. ಅದನ್ನು ನೀವು ಚಾರ್ಟ್ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಪ್ಯಾಟರ್ನ್ಗಳು ಯಾವ್ಯಾವ ಥರ ಆಗುತ್ತೆ. ಕೆಲವೊಂದಷ್ಟು ಪ್ಯಾಟರ್ನ್ಗಳಾಗುತ್ತೆ, ಅದು ಒಂದು ಎರಡು ವರ್ಷದಲ್ಲಿ ನಿಮಗೆ ರಿಟರ್ನ್ ಕೊಡುವಂತಹ ಪ್ಯಾಟರ್ನ್ಗಳಾಗಿರುತ್ತೆ. ಎರಡು ವರ್ಷ ಅದರದ್ದೊಂದು ಪ್ರೆಸೆನ್ಸ್ ಇರುತ್ತೆ, ಅದರ ಒಂದು ಇಫೆಕ್ಟ್ ಒಂದು ಎರಡು ವರ್ಷ ಇರುತ್ತೆ ಆ ಪ್ಯಾಟರ್ನ್ದು. ಸೊ ಆ ಪ್ಯಾಟರ್ನ್ ರಿಟರ್ನ್ ಬರೋದಕ್ಕೆ ಎರಡು ವರ್ಷ ಬೇಕು. ಪ್ಯಾಟರ್ನ್ ರಿಟರ್ನ್ ಹೇಗೆ ಬರುತ್ತೆ ಅಂದರೆ hundred percent, two hundred percent ಈ ಥರನೇ ರಿಟರ್ನ್ಗಳು ಬರುತ್ತೆ. ಅದರ ಪ್ಯಾಟರ್ನ್ಗಳು ಸ್ವಲ್ಪ ಅಪರೂಪದಲ್ಲಿ ಬರುತ್ತೆ. ಸೊ ಈ ಒಂದು ಸಮಯದಲ್ಲಿ ಇವಾಗ ನಾನು ರೆಕಾರ್ಡ್ ಮಾಡ್ತಿರೋದು ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಫೈವ್, ನಾನು ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ತಡ ಆಗಬಹುದು. ಈ ಒಂದು ಸಮಯದಲ್ಲಿ ವೀಕ್ಲಿ ಚಾರ್ಟಲ್ಲಿ ಸುಮಾರಷ್ಟು ಸ್ಟಾಕ್ಗಳು ಕರೆಕ್ಷನಿಗೆ ಬಂದಿದ್ದಾವೆ. ಸುಮಾರಷ್ಟು ಸ್ಟಾಕ್ಗಳು ನಿಮಗೆ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಡಿಮೆಗೆಲ್ಲ ಒಳ್ಳೊಳ್ಳೆ ಸ್ಟಾಕ್ಗಳು ಸಿಗ್ತಾ ಇದ್ದಾವೆ. ಅಂಥ ಸ್ಟಾಕ್ಗಳನ್ನು ಇವಾಗ ಒಂದು ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ಆಪರ್ಚುನಿಟಿ ಬಂದಿದೆ. ಆ ಥರದ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ, ಇವಾಗ ಅದು ಫಿಫ್ಟಿ ಪರ್ಸೆಂಟ್ ಬಿದ್ದಿದೆ, ಮೊದಲು ಇರೋ ರೇಟಿಗೆ ಅದು ಹೋಯಿತು ಅಂದರೂ ನಿಮಗೆ ಡಬಲ್ ಆಗಿಬಿಡುತ್ತೆ ಇನ್ವೆಸ್ಟ್ಮೆಂಟ್. ಸೊ ಈ ತರಹದಷ್ಟು ಆಪರ್ಚುನಿಟಿಗಳೆಲ್ಲ ಮಧ್ಯೆ ಮಧ್ಯೆ ಬರ್ತಾ ಇರುತ್ತೆ. ಸೊ ಒಳ್ಳೊಳ್ಳೆ ಆಪರ್ಚುನಿಟಿಗಳನ್ನು ಸರಿಯಾಗಿ ಯೂಸ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಪ್ರಾಫಿಟನ್ನು ನೀವು ಲಾಂಗ್ ರನ್ನಲ್ಲಿ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ನಿಮ್ಮ ಹತ್ರ ಇರುತ್ತೆ, ಡಿವಿಡೆಂಡ್ ಕೊಡ್ತಾರೆ, ಕೆಲವು ಸಲ ಬೋನಸ್ ಶೇರ್ಗಳನ್ನು ಕೊಡ್ತಾರೆ, ಡಿಮರ್ಜ್ ಆಗುತ್ತೆ. ಈಗ ಟಾಟಾ ಮೋಟರ್ಸ್ ಡಿಮರ್ಜ್ ಆಯಿತು, ಆ ಥರದ ಒಂದು ಡಿಮರ್ಜರ್ಗಳಾಗುತ್ತೆ, ಡಿವಿಡೆಂಡ್ಗಳು ಬರುತ್ತೆ, ಬೋನಸ್ಗಳು ಬರುತ್ತೆ, ಮತ್ತು ಎಕ್ಸ್ಟ್ರಾ ಶೇರ್ಗಳನ್ನು ಕೊಡ್ತಾರೆ. ಸೊ ಹೀಗೆಲ್ಲ ಆಗ್ತಾ ಇರುತ್ತೆ, ಒಳ್ಳೊಳ್ಳೆ ಆಪರ್ಚುನಿಟಿಗಳು ಕೂಡ ಬರ್ತಾ ಇರುತ್ತೆ. ಲಾಂಗ್ ಟರ್ಮ್ ನನ್ನ ಪ್ರಕಾರ ಒಳ್ಳೆಯದು. ಲಾಂಗ್ ಟರ್ಮಲ್ಲಿ ಒಳ್ಳೆ ಹಣವನ್ನು ಮಾಡ್ಬೋದು. ಇಂಟ್ರಾಡೇ ಮಾಡಿ ಅಥವಾ ಆಪ್ಷನ್ ಮಾಡಿ ದೊಡ್ಡ ಹಣವನ್ನು ಮಾಡಿದವರು ಯಾರೂ ಇಲ್ಲ. ಈಗ ರಾಕೇಶ್ ಜುಂಜುನ್ವಾಲಾ ಅವರಾಗಲಿ ಅಥವಾ ವಾರನ್ ಬಫೆಟ್ ಆಗಲಿ, ಅವರೆಲ್ಲರೂ ಕೂಡ ಲಾಂಗ್ ಟರ್ಮ್ ಇನ್ವೆಸ್ಟರ್ಸೇ. ಒಂದು ಸಲ ಹಾಕಿದ್ದಾರೆ, ಸೊ ಅದು ಒಳ್ಳೆ ರಿಟರ್ನನ್ನು ಕೊಡ್ತಾ ಇದೆ. ಆಪರ್ಚುನಿಟಿ ಬಂದಾಗೆಲ್ಲ ಮತ್ತೆ ಮತ್ತೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ, ಒಳ್ಳೆ ರಿಟರ್ನ್ಗಳನ್ನು ಕೊಡ್ತಾ ಇದೆ. ಕಂಪನಿ ಗ್ರೋತ್ ಆಗೋದಕ್ಕೆ ಎರಡು ಮೂರು ವರ್ಷ, ನಾಲ್ಕು ವರ್ಷ ಹೀಗೆ ಬೇಕಾಗುತ್ತೆ. ಸೊ ಇಲ್ಲಿ ಎರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಕಂಪನಿಯಲ್ಲಿ ನಾವು ದೊಡ್ಡದಾಗಿರ್ತಕ್ಕಂತಹ ಮೂಮೆಂಟ್ಗಳು ಬರೋದಿಲ್ಲ. ದೊಡ್ಡ ದೊಡ್ಡ ಮೂಮೆಂಟ್ಗಳೇನಿದ್ರು ಎರಡು ವರ್ಷ ಮೂರು ವರ್ಷದಲ್ಲಿ ಬರುತ್ತೆ ಕಂಪನಿಗಳಲ್ಲಿ. ಹಾಗಾಗಿ ಎರಡರಿಂದ ಮೂರು ವರ್ಷ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಒಳ್ಳೆ ಆಪರ್ಚುನಿಟಿಗಳು ಬರುತ್ತೆ, ಒಳ್ಳೆ ರಿಟರ್ನ್ಗಳು ಕೂಡ ಬರುತ್ತೆ, ಟೆನ್ಷನ್ನು ಕೂಡ ಇರೋದಿಲ್ಲ.
ಹಾಗೆ ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಅನುಕೂಲ. ನಾನು ಸಜೆಸ್ಟ್ ಮಾಡೋದೇನು ಅಂತಂದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟನ್ನೇ ಮಾಡಿ, ಅನುಕೂಲ ಜಾಸ್ತಿ, ಒಳ್ಳೆ ರಿಟರ್ನ್ ಕೂಡ ಬರುತ್ತೆ, ಟೆನ್ಷನ್ನು ಕೂಡ ಇರೋದಿಲ್ಲ, ಆರಾಮಾಗಿ ಇರ್ಬೋದು. ಸರಿ, ಹಾಗಾದರೆ ನಿಮಗೆಲ್ಲದೂ ಕೂಡ ಅರ್ಥ ಆಗಿದೆ ಅನ್ಕೋತೀನಿ. ನಿಮಗೆ ಯಾವ ಸೂಟ್ ಆಗುತ್ತೆ ಅದನ್ನು ಮಾಡಿ, ಅನುಕೂಲ ಆಗಲಿ, ಒಳ್ಳೆಯ ಲಾಭವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಧನ್ಯವಾದಗಳು.